ಹಾಸನ ಜಿಲ್ಲೆಯಲ್ಲಿ ಕ್ಯಾಮೆರಾ ಕಣ್ಣೆದುರೇ ಭಾರಿ ಗುಡ್ಡ ಕುಸಿತವಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಹಾಸನ ಜಿಲ್ಲೆಯಲ್ಲಿ ಕ್ಯಾಮೆರಾ ಕಣ್ಣೆದುರೇ ಭಾರಿ ಗುಡ್ಡ ಕುಸಿತ ಕಂಡಿದೆ. ಕಣ್ಣೆದುರೇ ಕುಸಿದ ಗುಡ್ಡವನ್ನ ಕಂಡು ಪ್ರಯಾಣಿಕರು ಕಂಗಾಲಾಗಿದ್ದಾರೆ. ಸಕಲೇಶಪುರ ಮತ್ತು ಶಿರಾಡಿ ಘಾಟ್ಗೆ ಹೋಗುವಂತಹ ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ರಾಷ್ಟ್ರೀಯ ಹೆದ್ದಾರಿ 75ರಲ್ಲಿ ಮಣ್ಣಿನ ಗುಡ್ಡ ಕುಸಿದಿರುವ ದೃಶ್ಯ ಸೆರೆ ಸಿಕ್ಕಿದೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿತನವೇ ಈ ರೀತಿಯ ದುರಂತಗಳಿಗೆ ಕಾರಣ ಅಂತ ಕೂಡ ಹೇಳಲಾಗ್ತಾ ಇದೆ. ಹೆದ್ದಾರಿಯನ್ನ ಅಗಲೀಕರಣ ಮಾಡುವಂತಹ ವೇಳೆ ತಡೆಗೋಡೆ ಕಟ್ಟದಿರುವ ಕಾರಣ ಈ ದುರಂತ ನಡೀತಾ ಇದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಾಣಭಯದಲ್ಲೇ ಪ್ರಯಾಣಿಸುವಂತಹ ಪ್ರಯಾಣಿಕರು ಸಮಸ್ಯೆಗಳು ಕಂಡರೂ ಕೂಡ ಕಾಣದಂತೆ ಅಧಿಕಾರಿಗಳು ಕುಳಿತಿದ್ದಾರೆ. ಏನು ಸ್ಥಳೀಯರು ನೂರಾರು ಬಾರಿ ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ, ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ಸಮಸ್ಯೆಗಳು ಕಂಡರೂ ಕಾಣದಂತೆ ವರ್ತನೆಯನ್ನ ಮಾಡ್ತಾ ಇದ್ದಾರೆ ಅಂತ ಸ್ಥಳೀಯರು ಕೂಡ ಹೇಳ್ತಾ ಇರುವಂತದ್ದು. ಇದು ಒಂದು ರೀತಿಯ ಎಕ್ಸ್ಕ್ಲೂಸಿವ್ ವಿಡಿಯೋ ನಾನು ನಿಮ್ಗೆ ತೋರಿಸ್ತೀನಿ. ಹಾಸನ ಜಿಲ್ಲೆಯಲ್ಲಿ ಕ್ಯಾಮೆರಾ ಕಣ್ಣೆದುರೆ ಗುಡ್ಡ ಕುಸಿದಿದೆ. ಕಣ್ಣೆದುರೆ ಕುಸಿದ ಗುಡ್ಡವನ್ನ ಕಂಡು ಪ್ರಯಾಣಿಕರು ಕೂಡ ಕಂಗಾಲಾಗಿದ್ದಾರೆ. ಯಾವಾಗಲೂ ಆ ಹೆದ್ದಾರಿಯಲ್ಲಿ ಪ್ರಾಣ ಭಯದಲ್ಲೇ ಓಡಾಡುವಂತಹ ಪರಿಸ್ಥಿತಿ ಅಲ್ಲಿನ ಪ್ರಯಾಣಿಕರಿಗಿದೆ. ಇದನ್ನ ಪ್ರತಿ ಬಾರಿ ಹೇಳ್ತಾ ಇದ್ದೀನಿ. ಸಕಲೇಶಪುರ ಶಿರಾಡಿ ಘಾಟ್ಗೆ ಹೋಗುವ ಹೆದ್ದಾರಿಯಲ್ಲಿ ಈ ಘಟನೆ ನಡೆದಿರುವಂತದ್ದು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ, ಯಾವ ರೀತಿಯಾಗಿ ಏಕಾಏಕಿ ಗುಡ್ಡ ಕುಸಿದಿದೆ ಅಂತ. ಈ ರೀತಿಯಾಗಿ ಸ್ವಲ್ಪ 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 ಅಂತ ಗುಡ್ಡ ಕುಸಿದ್ರೆ ಕೆಳಗಡೆ ವಾಹನಗಳು ನಿಂತಿವೆ, ವಾಹನಗಳ ಮೇಲೆ ಗುಡ್ಡ ಕುಸಿದ್ರೆ ಯಾವ ರೀತಿಯಾಗಿ ಹಾನಿ ಉಂಟಾಗ್ಬೋದು. ಹೆದ್ದಾರಿ ಅಗಲೀಕರಣ ವೇಳೆ ತಡೆಗೋಡೆ ನಿರ್ಮಾಣ ಕೂಡ ಮಾಡಿಲ್ಲ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಪ್ರಾಣಭಯದಲ್ಲೇ ಯಾವಾಗ್ಲೂ ಕೂಡ ಪ್ರಯಾಣಿಸುವಂತಹ ಪ್ರಯಾಣಿಕರಿರ್ತಾರೆ. ಸಮಸ್ಯೆ ಕಂಡ್ರು ಕೂಡ ಅಧಿಕಾರಿಗಳು ಕಾಣದಂತೆ ಕುಳಿತಿದ್ದಾರೆ. ಯಾಕೆ ಈ ರೀತಿಯ ಬೇಜವಾಬ್ದಾರಿತನವನ್ನ ಅಧಿಕಾರಿಗಳು ತೋರಿಸ್ತಾ ಇದ್ದಾರೆ? ಸ್ಥಳೀಯರು ನೂರಾರು ಬಾರಿ ಅಧಿಕಾರಿಗಳಿಗೆ ದೂರು ನೀಡಿದ್ರು ಕೂಡ ನಿರ್ಲಕ್ಷ್ಯತನ ಎದ್ದು ಕಾಣಿಸ್ತಾ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾವುದೇ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳು ತಲೆ ಕೆಡಿಸ್ಕೊಳ್ತಾ ಇಲ್ಲ. ಏಕಾಏಕಿ ಈ ರೀತಿಯಾಗಿ ಗುಡ್ಡ ಕುಸಿದ್ರೆ, ಕೆಳಗಡೆ ಇರುವಂತಹ ವಾಹನಗಳ ಮೇಲೆ ಏನಾದ್ರೂ ಗುಡ್ಡ ಕುಸಿದಿದ್ರೆ, ಈಗಾಗ್ಲೇ ನಾವು ನೋಡ್ತಾ ಇದ್ದೀವಿ ಅಂಕೋಲಾದ ಶಿರೂರು ಬಳಿ ಏನು ಗುಡ್ಡ ಕುಸಿದಿದೆ, 10ರಿಂದ 12 ಜನ ಪ್ರಾಣ ಹಾನಿಯಾಗಿದೆ, ಸಾವನ್ನಪ್ಪಿದ್ದಾರೆ. ಇನ್ನೂ ಕೂಡ ಬಾಡಿಗಳು ರಿಕವರಿಯನ್ನ ಮಾಡುವಂತಹ ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಇಂತಹ ಸಂದರ್ಭದಲ್ಲಿ ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಅದನ್ನ ಬಿಟ್ಟು ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿದ್ರೆ ಅಪಾಯಗಳು ಇನ್ನಷ್ಟು ಹೆಚ್ಚಾಗುತ್ತೆ, ಅನಾಹುತಗಳು ಇನ್ನಷ್ಟು ಹೆಚ್ಚಾಗುತ್ತೆ. ಅದನ್ನ ಏನು ಪ್ರತಿ ಬಾರಿ ಸ್ಥಳೀಯರು ಮನವಿ ಕೊಟ್ಟರು ಸರಿಪಡಿಸ್ತಾ ಇಲ್ಲ ಅಂತ ಅಂದ್ರೆ ಈ ರೀತಿಯಾಗಿ ಏನಾದ್ರೂ ದುರ್ಘಟನೆಗಳು ಕಂಡ ಮೇಲೆ ನೀವು ಎಚ್ಚೆತ್ಕೊಳ್ಳೋದು? ಈಗಾಗಲೇ ಅಂಕೋಲ ಬಳಿ ನಡೆದಿರುವಂತಹ ಘಟನೆಗಳನ್ನ ನಾವು ನೆನ್ಪು ಮಾಡ್ಕೊಳ್ಬೇಕು. ಯಾಕೆ ಅಂತಂದ್ರೆ ಈಗ್ಲೂ ಕೂಡ ಕಾರ್ಯಾಚರಣೆ ನಡೀತಾ ಇದೆ, ಇನ್ನೂ ಕೂಡ ಬಾಡಿಗಳನ್ನ ರಿಕವರಿ ಮಾಡ್ತಾ ಇದ್ದಾರೆ. ಅಲ್ಲೂ ಕೂಡ ಈ ರೀತಿಯಾಗಿ ಏಕಾಏಕಿ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿದ್ರಿಂದ ಮಣ್ಣಿನಡಿ ಸಿಲುಕಿರುವಂತದ್ದು, ಒಂದು ರೀತಿಯಾಗಿ ಸಜೀವ ದಹನ ಆಗಿರುವಂತದ್ದು, ಅವ್ರು ಮಣ್ಣಿನಡಿ ಸಿಲುಕಿ ಜೀವಂತವಾಗಿ ಸಾವನ್ನಪ್ಪಿದ್ದ ಒಂದು ಆತರ ಘಟನೆಗಳು ನಡೀತಾ ಇದೆ. ಯಾಕಂದ್ರೆ ಮಲೆನಾಡು ಭಾಗದಲ್ಲಿ ಹಾಸನ ಜಿಲ್ಲೆಯಲ್ಲಿ ಹೆಚ್ಚಾಗಿ ಮಳೆ ಆಗ್ತಾ ಇದೆ. ಓಡಾಡುವಂತಹ ಪ್ರಯಾಣಿಕರು ಒಂದು ರೀತಿಯಾಗಿ ಜೀವನ ಕೈಯಲ್ಲಿ ಇಟ್ಕೊಂಡು ಓಡಾಡ್ತಾ ಇದ್ದಾರೆ. ಯಾಕೆ ಈ ರೀತಿಯಾಗಿ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದೀರಾ ಅಧಿಕಾರಿಗಳು? ಮಾಡುವಂತಹ ಕೆಲಸವನ್ನ ಅಚ್ಚುಕಟ್ಟಾಗಿ ಮಾಡಿದ್ರೆ ಯಾರು ಕೂಡ ನಿಮ್ಮ ತಂಟೆಗೆ ಬರಲ್ಲ. ಆದ್ರೆ ಸಮಸ್ಯೆಗಳು ಕಂಡ್ರು ಕೂಡ ನಮ್ಗೇನು ಗೊತ್ತೇ ಇಲ್ಲ, ಕಾಣಿಸೇ ಇಲ್ಲ ಅನ್ನೋ ರೀತಿಯಲ್ಲಿ ಅಧಿಕಾರಿಗಳು ವರ್ತಿಸ್ತಾ ಇದ್ದಾರಾ? ಸ್ಥಳೀಯರು 100 ಬಾರಿ ಮನವಿ ಕೊಟ್ರು ಈ ರೀತಿಯಾದ ಸಮಸ್ಯೆಗಳಿದೆ ಅದನ್ನ ಬಂದು ಸರಿಪಡಿಸಿ ಅಂತ ಹೇಳಿದ್ರು ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ವಾ? ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಬೇಜವಾಬ್ದಾರಿತನ ಈ ರೀತಿಯ ದುರಂತಗಳು ನಡೀಲಿಕ್ಕೆ ಸಾಧ್ಯವಾಗ್ತಾ ಇದೆ ಅಂತ ಕೂಡ ನಾವು ಹೇಳಿದ್ರೆ ಇಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಯಾಕೆ ಅಂತ ಅಂದ್ರೆ ಪ್ರತಿ ಬಾರಿಯೂ ಈ ರೀತಿ ದುರಂತಗಳು ನಡೆಯುವಂತಹ ಸಂದರ್ಭದಲ್ಲಿ ಅದನ್ನ ನಾವು ವಿಚಾರಿಸಿದಾಗ ಹಿಂದೆ ಬರುವಂತಹ ವಿಚಾರಗಳು ಈ ರೀತಿಯಾಗಿ ಏನೋ ಒಂದು ಹೆದ್ದಾರಿಯನ್ನ ಅಗಲೀಕರಣ ಮಾಡುವಂತಹ ಸಮಯದಲ್ಲಿ ತಡೆಗೋಡೆ ನಿರ್ಮಾಣ ಮಾಡಿರಲ್ಲ, ಅದನ್ನ ಪೂರ್ತಿಯಾಗಿ ಕೆಲಸ ನಿರ್ವಹಿಸಲ್ಲ, ಅರ್ಧಂಬರ್ಧಕ್ಕೆ ಬಿಟ್ಬಿಟ್ಟಿರ್ತಾರೆ ಅಂತ. ಒಂದು ಪ್ರಕೃತಿ ವಿಕೋಪಕ್ಕೆ ಕೂಡ ಕೆಲವು ಘಟನೆಗಳು ಸಂಭವಿಸುತ್ತೆ. ಆದ್ರೆ ಕೆಲವು ಇದು ನಮ್ಮಿಂದ ನಾವೇ, ನಮ್ಮ ಕೈಯಿಂದ ನಾವೇ ಮಾಡ್ಕೊಳ್ಳುವಂತಹ ಘಟನೆಗಳು, ಬೇಜವಾಬ್ದಾರಿತನಗಳು. ತಡೆಗೋಡೆ ನಿರ್ಮಾಣ ಮಾಡಿಲ್ಲ, ಏಕಾಏಕಿ ಗುಡ್ಡ ಕುಸಿತವಾಗಿದೆ, ವಾಹನಗಳನ್ನ ನಿಲ್ಸಿರ್ತಾರೆ, ಅಲ್ಲಿ ಪ್ರಯಾಣಿಕರು ಪ್ರಯಾಣ ಮಾಡೋರು. ಈ ರೀತಿಯಾಗಿ ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಇನ್ನೆಷ್ಟು ದುರಂತಗಳಾದ್ಮೇಲೆ ನೀವು ಎಚ್ಚೆತ್ಕೊಳ್ತೀರಾ, ಇನ್ನೆಷ್ಟು ದುರ್ಘಟನೆಗಳಾದ್ಮೇಲೆ ಎಚ್ಚೆತ್ಕೊಳ್ತೀರಾ? ಎಲ್ರೂ ಕೂಡ ಏನು ಈ ರೀತಿಯ ದುರಂತಗಳಿಗೆ ಕಡಿವಾಣ ಹಾಕ್ಬೇಕು, ಈ ರೀತಿಯ ದುರಂತಗಳನ್ನ ತಡೆಗಟ್ಟುವಂತಹ ರೀತಿಯಲ್ಲಿ ಎಚ್ಚೆತ್ಕೊಳ್ಬೇಕು.
ನೋಡಿ, ಲೈವ್ ಅಲ್ಲಿ ಇವತ್ತು ಊಟ ಕುಸ್ಕೋಗ್ತಾರೆ ನೋಡಿ ಇಲ್ಲಿ.
ನೋಡಿ ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸಿತೋಗ್ತಾರೆ ನೋಡಿ ಇಲ್ಲಿ.
ಇನ್ನು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಯೋಗೇಶ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಇನ್ನು ಯೋಗೇಶ್, ಏಕಾಏಕಿ ಗುಡ್ಡ ಕುಸಿತವಾಗಿದೆ. ಒಂದು ಕಡೆ ಪ್ರಕೃತಿ ವಿಕೋಪಕ್ಕೆ ಗುಡ್ಡ ಕುಸಿತವಾಗೋದು ಆದ್ರೆ ಇಲ್ಲಿ ಒಂದು ರೀತಿಯಾಗಿ ಅಧಿಕಾರಿಗಳ ನಿರ್ಲಕ್ಷ್ಯತನ ಕೂಡ ಎದ್ದು ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಏನಿದೆ ಅಪ್ಡೇಟ್?
ರಚನಾ, ಈಗ ಏನು ಹಾಸನದಿಂದ ಮಾರ್ನಹಳ್ಳಿವರೆಗೆ ರಾಷ್ಟ್ರೀಯ ಹೆದ್ದಾರಿಯನ್ನ ಅಗಲೀಕರಣ ಮಾಡ್ತಾ ಇದ್ದಾರೆ. ಇದು ಸುಮಾರು 6 ವರ್ಷಗಳಿಂದ ಕೂಡ ಅದು ನಡೀತಾನೆ ಇದೆ. ಇನ್ನು ಕೂಡ ಈ ಕಾಮಗಾರಿ ಪೂರ್ಣಗೊಂಡಿಲ್ಲ. ಜೊತೆಗೆ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳ ಏನು ಬೇಜವಾಬ್ದಾರಿತನ ಇಲ್ಲಿ ಎದ್ದು ಕಾಣ್ತದೆ ಅಂತ ಹೇಳ್ಬೋದು ರಚನಾ. ಕಾರಣ ಇಷ್ಟೇ, ಅವರು ರಸ್ತೆ ಅಗಲೀಕರಣ ಮಾಡೋದಕ್ಕಿಂತ ಮುಂಚಿತವಾಗಿ ತಡೆಗೋಡೆಯನ್ನ ನಿರ್ಮಾಣ ಮಾಡಬೇಕಿತ್ತು. ತಡೆಗೋಡೆಯನ್ನ ನಿರ್ಮಾಣ ಮಾಡಿ ತದನಂತರ ಅವರು ರಸ್ತೆ ಅಗಲೀಕರಣ ಮಾಡಬೇಕಿತ್ತು. ಈ ಮಲೆನಾಡಿನಲ್ಲಿ ಗುಡ್ಡಗಳು ಹೆಚ್ಚಾಗಿರೋದ್ರಿಂದ ಮಳೆ ಕೂಡ ಹೆಚ್ಚಾಗಿ ಬರುತ್ತೆ. ಈ ವರ್ಷ ಏನು ವಾಡಿಕೆಯ ಮಳೆ ಹೆಚ್ಚಾಗಿರೋದ್ರಿಂದ ಪ್ರತಿ ವರ್ಷ ಈ ವೇಳೆಯಲ್ಲಿ ಅಂದ್ರೆ ಏನು ಆಗಸ್ಟ್, ಜೂನ್ ಇಂದ ಆಗಸ್ಟ್ ಸೆಪ್ಟೆಂಬರ್ ಕೂಡ ಮಳೆ ಹೆಚ್ಚಾಗಿರುತ್ತೆ. ಪ್ರತಿ ವರ್ಷ ಕೂಡ ಏನು ಅಗಲೀಕರಣ 6 ದಿನದಿಂದ ಈವರೆಗೆ ಕೂಡ ಪ್ರತಿ ವರ್ಷ ಗುಡ್ಡ ಕುಸಿತಾನೆ ಬಂದಿದೆ. ಇದೇ ಸಂದರ್ಭಿಕವಾಗಿ 2019 ಕೂಡ ಒಂದು ಟ್ಯಾಂಕರ್ ಗುಡ್ಡ ಕುಸಿದು ಟ್ಯಾಂಕರ್ ಮೇಲೆ ಬಿದ್ದು ಕೊಚ್ಚಿ ಹೋಗಿತ್ತು. ಸಂಪೂರ್ಣವಾಗಿ ನುಚ್ಚುನೂರಾಗಿ ಆ ಟ್ಯಾಂಕರ್ ಹಾಳಾಗಿತ್ತು, ಮತ್ತೆ ಪ್ರಾಣಹಾನಿ ಕೂಡ ಆಗಿತ್ತು. ಇದನ್ನ ಕಂಡು ಕೂಡ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳ ಬೇಜವಾಬ್ದಾರಿತನ ಎದ್ದು ಕಾಣ್ತಾ ಇದೆ. ಇನ್ನೂ ಕೂಡ ಅದಕ್ಕೆ ತಡೆಗೋಡೆಯನ್ನ ಕಟ್ಟಿಲ್ಲ. ಸರಿಸುಮಾರು 4ರಿಂದ 5 ಎಕರೆ ಕಾಫಿ ತೋಟ ಈಗಾಗಲೇ ಕುಸಿದು ಬಿದ್ದಿದೆ. ಮಾರ್ನಹಳ್ಳಿ ಏನು ಶಿರಡಿ ಘಾಟಿದೆ, ಆ ಸ್ಥಳದಲ್ಲಿ ಈಗಾಗಲೇ 5-6 ಎಕರೆ ಕಾಫಿ ತೋಟ ಕೂಡ ಕುಸಿದು ಹೋಗಿದೆ. ಅಲ್ಲಿನ ಜಾಗದ ಮಾಲೀಕರು ಕೂಡ ಈಗಾಗಲೇ ನಷ್ಟದಲ್ಲಿದ್ದಾರೆ. ಈ ಕುರಿತಾಗಿ ಅವರು ಏನು ಅವರಿಗೆ ಒಂದು ಪರಿಹಾರವನ್ನು ಕೊಡಬೇಕು ಅಂತ ಸರ್ಕಾರಕ್ಕೆ ಮನವಿಯನ್ನ ಕೂಡ ಮಾಡ್ಕೊಂಡಿದ್ದಾರೆ. ಆದ್ರೂ ಕೂಡ ಯಾವುದೇ ಸರ್ಕಾರವಾಗ್ಲಿ, ತಹಶೀಲ್ದಾರ್ಗಳಾಗ್ಲಿ, DCR ಆಗ್ಲಿ ಅಥವಾ HRP ಅಧಿಕಾರಿಗಳಾಗ್ಲಿ ಯಾರು ಕೂಡ ಅವರಿಗೆ ಸ್ಪಂದನೆ ನೀಡಿಲ್ಲ. ಆದ್ರೂ ಕೂಡ ಅಟ್ಲೀಸ್ಟ್ ಅವ್ರು ತಡೆಗೋಡೆ ಮಾಡ್ಬೇಕಿತ್ತು. ಈಗ ನಿನ್ನೆ ನಡೆದಿರೋ ಘಟನೆ ನೋಡ್ತಾ ಹೋದ್ರೆ ಅಲ್ಲಿ ಹಾಸನದಿಂದ ಬೆಂಗಳೂರಿಗೆ ಹೋಗುವಂತ ವಾಹನಗಳು ತುಂಬಾ ಓಡಾಡ್ತವೆ. ಈಗಾಗಲೇ ಕಳೆದ 2-3 ದಿನಗಳ ಹಿಂದೆ ರಸ್ತೆ ಹಾಳಾಗಿದ್ದ ಕಾರಣ ವಾಹನಗಳ ಸಂಚಾರವನ್ನ ನಿಷೇಧ ಮಾಡಿದ್ರು. ತದನಂತರ ಅಲ್ಲಿದ್ದಂತ ಮಣ್ಣನ್ನ ತೆರವುಗೊಳಿಸಿ ನಂತರ ಸಂಚಾರಕ್ಕೆ ಅನುವು ಮಾಡಿಕೊಟ್ಟಿದ್ರು ಅಲ್ಲಿ ಅಧಿಕಾರಿಗಳು. ಬರೀ ಕೇವಲ ಇವರು ಗುಡ್ಡ ಕುಸಿದಾಗ ಅಲ್ಲಿನ ಮಣ್ಣನ್ನ ತೆಗಿತಾರೆ, ಪುನಃ ಸಂಚಾರಕ್ಕೆ ಅನುವು ಮಾಡ್ಕೊಡ್ತಾರೆ. ಮತ್ತೆ ಆ ಗುಡ್ಡ ಯಾವಾಗ ಕುಸಿಯುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಯಾವಾಗ ಯಾರ ಪ್ರಾಣ ಹಾನಿ ಆಗುತ್ತೆ ಅನ್ನೋದು ಕೂಡ ಗೊತ್ತಿಲ್ಲ. ಇಷ್ಟಾದ್ರೂ ಕೂಡ ಅಧಿಕಾರಿಗಳು ಎಲ್ಲೋ ಒಂದ್ ಕಡೆ ಸಾರ್ವಜನಿಕರ ಪ್ರಾಣದ ಜೊತೆ ಆಟ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ರಚನಾ.
ಓಕೆ ಯೋಗೇಶ್, ಏನು ಅಂದ್ರೆ ಈಗ ನಾವು ಆಲ್ರೆಡಿ ನೋಡ್ತಾ ಇದೀವಿ, ಅಂಕೋಲ ಬಳಿ ಏನು ಶಿರೂರು ಬಳಿ ಗುಡ್ಡ ಕುಸಿತವಾಗಿದೆ. 10ರಿಂದ 12 ಜನ ಕೂಡ ಒಂದು ರೀತಿಯಾಗಿ ಮಣ್ಣಿನಡಿ ಸಿಲುಕಿ ಇನ್ನೂ ಬಾಡಿಗಳನ್ನ ರಿಕವರಿ ಮಾಡ್ತಾ ಇದ್ದಾರೆ, ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಈ ರೀತಿಯಾಗಿ ಅನಾಹುತ ಸಂಭವಿಸಿದ್ರು ಕೂಡ ಈ ಅಧಿಕಾರಿಗಳು ಯಾಕೆ ಈ ರೀತಿಯಾಗಿ ಬೇಜವಾಬ್ದಾರಿತನ ತೋರ್ತಾ ಇದ್ದಾರೆ? ಏನಾದ್ರೂ ದುರ್ಘಟನೆ ಆದ್ಮೇಲೆ ಇವರೆಲ್ಲ ಎಚ್ಚೆತ್ಕೊಳ್ಳೋದಾ ಅಂತ?
ಈಗಾಗಲೇ 2019-20ರಲ್ಲಿ ಹಲವಾರು ದುರ್ಘಟನೆಗಳು ನಡೆದಿದ್ದಾವೆ.
ಹೌದು.
ಇದೇ ಜಾಗದಲ್ಲಿ ದುರ್ಘಟನೆಗಳು ನಡೆದು ಪ್ರಾಣಹಾನಿ ಕೂಡ ಆಗಿದೆ. ಇಷ್ಟಾದ್ರೂ ಕೂಡ ಅವರು ಎಲ್ಲೋ ಒಂದ್ ಕಡೆ ಆ ವೇಳೆಯಲ್ಲಿ ಏನು ಯಾವಾಗ ಅನಾಹುತ ಆಗುತ್ತೆ, ಪ್ರಾಣಹಾನಿ ಆಗುತ್ತೆ, ಆ ವೇಳೆಯಲ್ಲಿ ಕಣ್ಣೊರೆಸೋ ಕೆಲಸವನ್ನ ಮಾಡಿ ಸ್ವಲ್ಪ ಕೆಲಸವನ್ನ ಮಾಡ್ತಾರೆ, ಮತ್ತೆ ಅದನ್ನ ಅರ್ಧಕ್ಕೆ ಸ್ಟಾಪ್ ಮಾಡಿ ಮತ್ತೆ ಈ ಇರುವಂತ ಏನು ಹಾಸನ ಜಿಲ್ಲಾ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಜಿಲ್ಲಾಧಿಕಾರಿ ಯಾರಿದ್ದಾರೆ ಅವರು ಯಾರ ಮಾತಿಗೂ ಕಿವಿ ಕೊಡೋದಿಲ್ಲ.
ಹ್ಮ್
ಅವ್ರು ಯಾರೇ ಏನೇ ಮಾತಾಡಿದ್ರು ಕೂಡ ಈಗ ಹಾಸನ ಜಿಲ್ಲಾಧಿಕಾರಿಗಳೇ ಅವರನ್ನ ತರಾಟೆಗೆ ತಗೊಂಡು ಕೂಡ ಅವ್ರಿಗೂ ಸಹ ಮಣೆ ಹಾಕಲ್ಲ ಅಂತಾನೆ ಹೇಳ್ಬೋದು. ಕಾರಣ ಎಷ್ಟೇ, ಇವರು ಎಲ್ಲಿ ಏನು ಕೇಂದ್ರದಿಂದ ಯಾವ್ದೋ ಒಂದು ಕಂಪನಿ ಟೆಂಡರ್ ತಗೊಂಡಿದೆ, ಅವರು ಮಾಡ್ತಾ ಇದ್ದಾರೆ, ಅವ್ರು ಕೊಡೋ ಹಣದ ಆಸೆಗೆ ಇವರು ಏನೋ ಮರಳಾಗಿ ಇಲ್ಲಿ ಎಲ್ಲೋ ಒಂದ್ ಕಡೆ ಕೆಲ್ಸನ ನಿಧಾನ ಮಾಡಿ ಅಥವಾ ಕಳಪೆ ಕಾಮಗಾರಿಯನ್ನ ಮಾಡಿ ಜನರಿಗೆ ಮೋಸ ಮಾಡ್ತಾ ಇದ್ದಾರೆ ಅಂತಾನೆ ಕಾಣುತ್ತೆ ರಚನಾ.
ಓಕೆ ಓಕೆ, ಧನ್ಯವಾದ ಯೋಗೇಶ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಏನು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಾವು ನೋಡ್ತಾ ಇದ್ದೀವಿ, ಏಕಾಏಕಿ ಗುಡ್ಡ ಕುಸಿದಿದೆ. ಗುಡ್ಡ ಕುಸಿತದಿಂದ ಅಲ್ಲಿದ್ದಂತಹ ಪ್ರಯಾಣಿಕರು ಕೂಡ ಒಂದು ರೀತಿಯಾಗಿ ಭಯಭೀತರಾಗಿರುವಂತದ್ದು. ಯಾಕೆಂದ್ರೆ ಏಕಾಏಕಿ ಕುಸಿದಿರುವಂತಹ ಗುಡ್ಡ ಅದು. ಈ ರೀತಿಯಾಗಿ ನಾವೀಗಾಗ್ಲೇ ಕೇಳ್ದೋ, ಈಗಾಗ್ಲೇ 2019-20 ಆ ಸಂದರ್ಭದಲ್ಲಿ ಕೂಡ ಹೆಚ್ಚಾಗಿ ಈ ರೀತಿಯಾಗಿ ಗುಡ್ಡ ಕುಸಿತವಾಗಿರುವಂತದ್ದು, ಇದರಿಂದ ಪ್ರಾಣಹಾನಿ ಸಂಭವಿಸಿರುವಂತದ್ದು, ಇದೆಲ್ಲ ನಮ್ಮ ಮುಂದೆ ತುಂಬಾ ಉದಾಹರಣೆಗಳಿವೆ. ಆದ್ರೂ ಕೂಡ ಅಧಿಕಾರಿಗಳು ಯಾಕೆ ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ತೋರಿಸ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಯಾರ ಒತ್ತಡಕ್ಕೆ ಮಣಿತಾ ಇದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಇರುವಂತಹ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರದ ಅಧಿಕಾರಿಗಳೇನಿದ್ದಾರೆ ಅವ್ರ ಈ ಕಡೆ ಬಂದು ಗಮನ ಹರಿಸ್ಬೇಕು. ಏನಾದ್ರೂ ದುರಂತಗಳಾದ್ಮೇಲೆ ಬರೋದಲ್ಲ, ಅದಕ್ಕೂ ಮುನ್ನ ಅದನ್ನ ಸರಿಪಡಿಸೋ ಕೆಲಸಕ್ಕೆ ಕೂಡ ಮುಂದಾಗ್ಬೇಕಾಗತ್ತೆ. ಯಾಕೆ ಅಂತ ಅಂದ್ರೆ ಅಲ್ಲಿ ಸಾರ್ವಜನಿಕರು ಓಡಾಡ್ತಾ ಇರ್ತಾರೆ, ದಿನನಿತ್ಯ ಓಡಾಡುವಂತಹ ರಸ್ತೆ ಅದು, ಹೆದ್ದಾರಿ ಅದು. ಅದನ್ನ ನಾನು ಹೇಳ್ತಾ ಇದ್ದೀನಿ ಆಗಿಂದ, ಅದೊಂದು ಹೆದ್ದಾರಿ, ಅಲ್ಲಿ ಸಾವಿರಾರು ಜನ ಓಡಾಡ್ತಾ ಇರ್ತಾರೆ ದಿನನಿತ್ಯ. ಅಂತಹ ರೋಡಿನಲ್ಲಿ ಏಕಾಏಕಿ ಗುಡ್ಡ ಕುಸಿದಿದ್ರೆ, ಹೆಚ್ಚು ಕಮ್ಮಿ ಆದ್ರೆ ಯಾರ್ ಜವಾಬ್ದಾರಿ? ಈಗ ಪ್ರಾಣಹಾನಿಗಳಾಗಿದೆ ಈಗಾಗಲೇ ಅಂಕೋಲದಲ್ಲಿ, ನಾನು ಹೇಳ್ತಾ ಇದ್ದೀನಿ ಪದೇ ಪದೇ, ಅಲ್ಲಿ ಆಲ್ರೆಡಿ ಪ್ರಾಣಹಾನಿ ಆಗಿದೆ, ಇನ್ನು ಬಾಡಿಗಳನ್ನ ರಿಕವರಿ ಮಾಡ್ತಾ ಇದ್ದಾರೆ. ಅಲ್ಲೇ ನಾವು ಅದೊಂದು ಎಕ್ಸಾಂಪಲ್ ತಗೊಳ್ಬೇಕು, ಅದನ್ನ ತಗೊಂಡು ಇವ್ರು ಸರಿಪಡಿಸೋ ಕೆಲ್ಸಕ್ಕೆ ಇಲ್ಲ, ಅದಕ್ಕೆ ಅಟ್ಲೀಸ್ಟ್ ಪರ್ಯಾಯ ವ್ಯವಸ್ಥೆಯನ್ನ ಮಾಡ್ಬೇಕಲ್ವಾ? ಈಗಾಗ್ಲೇ ತಪ್ಪು ಮಾಡಿದ್ದಾರೆ, ತಡೆಗೋಡೆ ನಿರ್ಮಿಸಿಲ್ಲ, ಅಗಲೀಕರಣ ಮಾಡುವಂತಹ ಸಂದರ್ಭದಲ್ಲಿ ಅದಿನ್ನೂ ಕೆಲಸ ಕೂಡ ನಡೀತಾನೆ ಇದೆ. ಆದ್ರೂ ಕೂಡ ಈ ರೀತಿಯಾಗಿ ಬೇಜವಾಬ್ದಾರಿತನವನ್ನ ಯಾಕೆ ತೋರ್ತಾ ಇದ್ದಾರೆ, ಏನ್ ನಡೆಸ್ತಾ ಇದ್ದಾರೆ ಆದ್ರೆ ಅಧಿಕಾರಿಗಳು ಅಂತ?
ಪ್ರಾಧಿಕಾರದ ಅಧಿಕಾರಿಗಳು ಈ ಕಡೆ ಸ್ವಲ್ಪ ಗಮನ ಕೊಡಿ. ಏನ್ ಸಮಸ್ಯೆಗಳಿದೆ ಅದನ್ನ ಸರಿಪಡಿಸೋ ಕೆಲ್ಸಕ್ಕೆ ಮುಂದಾಗಿ, ಅಟ್ಲೀಸ್ಟ್ ಅನಾಹುತಗಳನ್ನ ತಪ್ಪಿಸಿ.
ನೋಡಿ, ಲೈವ್ ಅಲ್ಲಿ ಇವತ್ತು ಗುಡ್ಡ ಕುಸಿತೋಗ್ತಾರೆ ನೋಡಿ ಇಲ್ಲಿ.